ಬೆಂಗಳೂರು ಏನು ನಮ್ಮ ಕಾಲುವೆಗಳಿದೆ, ಆ ಕಾಲುವೆಗಳ ಪಕ್ಕ ದೊಡ್ಡ ದೊಡ್ಡ ಕಾಲುವೆಗಳು ಏನು ನಮ್ಮ ಡ್ರೈನೇಜ್ಗಳಿದೆ, ಆ ಡ್ರೈನೇಜ್ ಪಕ್ಕದಲ್ಲಿ 50 ಅಡಿವರೆಗೂ 15 meters,
50 meter from the center of the ಕಾಲುವೆ sir.
50 meter from the center of the ಕಾಲುವೆ, 15 ಇರಬೇಕು
ಬಫರ್ ಇರುವುದಿಲ್ಲ. 50, 50, 50, 50 meter ಇದೆ ಸರ್. 50 ಮೀಟರ್ಸ್ ಇದೆ from the center of the ಕಾಲುವೆ.
ಅಂತ ಇದೆ. 50 ಮೀಟರ್ವರೆಗೂ ಏನು ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಇದೆ. NGT norms ಎಲ್ಲ ಇದೆ. 3-4 ಥರ ಕೆಲವು ಗೈಡ್ಲೈನ್ಸ್ ಇದೆ. ಅದಕ್ಕೆ ಅಲ್ಲೆಲ್ಲೂ ಕನ್ಸ್ಟ್ರಕ್ಷನ್ ಮಾಡಿ ಈಗ ಒಂದು 300 ಕಿಲೋಮೀಟ್ರನ್ನ ಐಡೆಂಟಿಫೈ ಮಾಡಿದ್ದೀವಿ. ಏನಂತಂದರೆ ನಾವು ಆ ಜಾಗಗಳನ್ನ ಹೆಂಗಿರೋ ಅವರು ಕನ್ಸ್ಟ್ರಕ್ಷನ್ ಮಾಡೋದಿಲ್ಲ, ಹೊಸ ರೋಡ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಅಲ್ಲಿ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಸೊ ಅವ್ರಿಗೆಲ್ಲ ನಾವೇ ಆಸ್ಫಾಲ್ಟ್ ಮಾಡಿ ರೋಡ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮುಂದಕ್ಕೆ ಆ ಡ್ರೈನೇಜ್ಗಳಲ್ಲಿ ಕ್ಲೀನ್ ಮಾಡೋಕ್ಕೆಲ್ಲ ಕೂಡ ಅನುಕೂಲ ಆಗ್ತದೆ. ಒಂದು 30-40 ಅಡಿ ರೋಡು, ಮಿನಿಮಮ್ ಒಂದು 30 ಫೀಟ್ ರೋಡು. ಆ ರೋಡ್ನ ಕಾಲುವೆ ಪಕ್ಕ ಆ ಕಡೆ ಈ ಕಡೆ ಒಂದು ಹೊಸ ರೋಡ್ನ ಕ್ರಿಯೇಟ್ ಮಾಡಿ ಅವೆಲ್ಲ ಪ್ರೈವೇಟ್ ಜಾಗಗಳು, ಅವ್ರಿಗೆ ನಾವು TDR ಮುಖಾಂತರ ಒಂದು ಹೊಸ TDR policy ಕೂಡ, ಹೊಸ TDRದು ಒಂದು ಏನು ಕೆಲವು ಗೊಂದಲ ಇತ್ತು ಆ ಲಾಸ್ಟ್ ಕ್ಯಾಬಿನೆಟಲ್ಲಿ, ಆ ಗೊಂದಲ ಕೂಡ ಕ್ರಿಯೇಟ್ ಇದು ಇದ್ದಿದ್ದನ್ನು ಬಗೆಹರಿಸಿದ್ದೀವಿ. ಸೊ ಅವ್ರಿಗೆ ಯಾವ ರೀತಿ TDR ಕೊಡಬೇಕು ಅಂತ, ಸೊ ಅವ್ರಿಗೆ ಯಾರು ಬಿಟ್ಕೊಡ್ತಾರೆ ನೋಟಿಫಿಕೇಷನ್ ಮಾಡ್ತೀವಿ. ಅವ್ರಿಗೆ ಕಾಂಪನ್ಸೇಷನ್ ಆಗಿ TDR ಏನು 2 times the land value ಅಂತ ಇದೆ, ಆ TDRನ್ನು ಅವ್ರಿಗೆ ಕೊಡ್ತೇವೆ. ಅವ್ರು ಯಾರು ಬೇಕಾದ್ರೂ ಮಾರ್ಕೊಳ್ಬೋದು.